madhugiri ತಾಲೂಕಿನ ಮಿಡಿಗೇಶಿ ಹೋಬಳಿಯ ಲಕ್ಷ್ಮೀದೇವಿಪುರ ಗ್ರಾಮದ ದೇವಸ್ಥಾನದ ಸನ್ನಿಧಿಯಲ್ಲಿ ಕುಂಚಶ್ರೀ ಗಿರಿ ಬಳಗದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಉದ್ಘಾಟಿಸಿದರು. ನಂತರ ಸ್ವಾಮೀಜಿ ಮಾತನಾಡಿ, ಸಂಘ ಸಂಸ್ಥೆಗಳನ್ನು ಕೇವಲ ವಿಸಿಟಿಂಗ್ ಕಾರ್ಡ್ಗಳ ಬಳಕೆಗೆ ಮಾತ್ರ ಸೀಮಿತವಾಗಿರಿಸದೆ ಸಮಾಜದ ಏಳಿಗೆಗೆ ಬದ್ಧವಾಗಿ ಕಾರ್ಯನಿರ್ವಹಿಸುವಂತಾಗಬೇಕು ಎಂದು ತಿಳಿಸಿದರು. ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಮಾತನಾಡಿ, ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಪೂಜಾ ಕೈಂಕರ್ಯಗಳಿಗೆ ಹಾಗೂ ದೇವಾಲಯದ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುತ್ತಿರುವುದು ಸಂತಸದ ವಿಷಯವಾಗಿದೆ. ಸಮುದಾಯದ ಅಸ್ತಿತ್ವದ ಜೊತೆಗೆ ಸ್ವಾಭಿಮಾನ ಬದುಕನ್ನು ನಾವು ಬಾಳಬೇಕಾಗಿದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಣ್ಣು ಮಕ್ಕಳನ್ನು ತೊಡಗಿಸಿಕೊಳ್ಳುವಂತಾಗಬೇಕು. ಪದಾಧಿಕಾರಿಗಳು ಹಿರಿಯರ ಮಾರ್ಗದರ್ಶನ, ಸೂಕ್ತ ಸಲಹೆ ಸೂಚನೆಗಳನ್ನು ಪಡೆದು ಟ್ರಸ್ಟ್ನ ಮುಂದುವರಿಸಿಕೊಂಡು ಹೋಗಬೇಕೆಂದರು. ಈ ಸಂದರ್ಭದಲ್ಲಿ ಸೇವಾ ಟ್ರಸ್ಟ್ನ ಅಧ್ಯಕ್ಷ ವೀರೇಂದ್ರ, ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷ ರಾಜಶೇಖರ್, ಆಂಧ್ರ ಕುಂಚಿಟಿಗರ ಅಭಿವೃದ್ಧಿ ನಿಗಮದ ಮಂಡಳಿಯ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಮುಕುಂದಪ್ಪ, ದಾಸೇಗೌಡ, ಬಸ್ ಮಾಲೀಕರಾದ ರಂಗಸ್ವಾಮಿ, ರಾಜು, ನಾಗರಾಜು, ರಮೇಶ್, ಶಿವಕುಮಾರ್, ಟ್ರಸ್ಟ್ನ ಪದಾಧಿಕಾರಿಗಳಾದ ರವಿಶಂಕರ್, ಕಾಂತಲಕ್ಷ್ಮಿ, ಶಿವರಾಮ್, ರಂಗನಾಥ್, ಕಿರಣ್, ಸುರೇಂದ್ರ, ವಿಜಯಕುಮಾರ್, ತಿಪ್ಪೇಸ್ವಾಮಿ, ಕೃಷ್ಣಮೂರ್ತಿ, ರಾಮಮೂರ್ತಿ, ಲೋಕೇಶ್, ಮುರಳೀಕುಮಾರ್, ಮಂಜುನಾಥ್ ಗೌಡ, ನಾಗಭೂಷಣ್ ಮುಂತಾದವರು ಹಾಜರಿದ್ದರು.
ಈ ದೇವಸ್ಥಾನನ ಅಚ್ಚುಕಟ್ಟು ಪ್ರತಿ ಕಾರ್ಯಕ್ರಮದಲ್ಲೂ ನಾವು ನೋಡ್ತಾ ಇದ್ದೀವಿ. ನೀವು ಊಟದ್ದೇ ಒಂದು ತಂಡ, ಪೂಜೆದು ಪ್ರಾರಂಭಿಕವಾಗಿ ಕಾರ್ಯಕ್ರಮನ ಪೂರ್ತಿ ಟೈಮ್ ಟೇಬಲ್ ಥರ ಹಾಕ್ಕೊಂಡು ಟೀಮ್ಗಳು ಮಾಡಿಕೊಂಡು ಇನ್ವಿಟೇಷನ್ ಕೊಡೋದಕ್ಕೆ ಒಬ್ಬರು, ಅತಿಥಿಗಳು ಬಂದಾಗ ಆಹ್ವಾನ ಮಾಡೋದು, ದೇವಸ್ಥಾನದ ಕೈಂಕರ್ಯಗಳು, ಊಟೋಪಚಾರದ್ದು ಪ್ರತಿಯೊಂದೂ ಇಷ್ಟು ಸಿಸ್ಟಮ್ಯಾಟಿಕ್ ಮಾಡ್ಕೊಂಬಂತಿರೋದು ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೆಳಕುಗಳಿಗೆ ಮಾದರಿ ಆಗಬೇಕದು. ಮುಖ್ಯ ಕಾರಣ ನಾವು ಅಂದ್ಕೊಂಡಿರೋದು ಈ ಕಮಿಟಿ ಐತಲ್ಲ, ಬರೇ ಯಂಗ್ಸ್ಟರ್ಸೇ ಇದ್ದೀರ ನೀವು, ಅದೇ ಮೇನ್ ಸ್ಟ್ರೆಂತ್ ಇರ್ಬೇಕು. ಹಿರಿಕರೆಲ್ಲ ಹುಡುಗರುಗಳಿಗೆ ಜವಾಬ್ದಾರಿ ಕೊಟ್ಟು ನಂಬಿಕೆ ಇಟ್ಕೊಂಡು ಅವರಿಗೆ ನೀವು ಕೆಲಸ ಮಾಡಿ ಅಂತ ಆಶೀರ್ವಾದ ಮಾಡಿರೋದಕ್ಕೆ ದೇವಸ್ಥಾನ ಅಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ವರ್ಷ ನೀವು ಮಾಡ್ತಿರ್ತಕ್ಕಂಥ ಉತ್ಸವಗಳು, ಪ್ರತಿಭಾ ಪುರಸ್ಕಾರ ಬೇರೆ ಬೇರೆ ದೇವಸ್ಥಾನಕ್ಕೆ ಆದರ್ಶ ಆಗಬೇಕು. ಹಾಗೇನೆ ಪ್ರಾಸ್ತಾವಿಕವಾಗಿ ರವಿಶಂಕರ್ ಹೇಳ್ತಾ ಇದ್ದರು, ನಾವು ಮಧುಗಿರಿ ತಾಲೂಕಿನ ಹಳ್ಳಿ ಹಳ್ಳಿಗೂ ಹೋಗಿ ಒಂದು ಭೇಟಿ ಕೊಟ್ಟು ಎಲ್ಲರಿಗೂ ಒಂದು ಮನಸ್ಸನ್ನ ಪರಿವರ್ತನೆ ಮಾಡ್ತಿರೋ ಅಥವಾ ಮುಖ್ಯವಾಹಿನಿಗೆ ಬರೋ ಥರ ಮಾಡ್ತಿರೋ ಒಳ್ಳೆ ಜವಾಬ್ದಾರಿಯುತವಾದಂಥ ಕೆಲಸ ನಿಮ್ಮಗಳ ಜೊತೆ ನಾವೆಲ್ಲರೂ ಇರ್ತೀವಿ.
ಪ್ರಯತ್ನಕ್ಕೆ ನಾವು ಇರ್ತೀವಿ. ಹಾಗೇನೆ ಮತ್ತೊಮ್ಮೆ ಹೆಂಗೂ ನಮ್ಮ ಮುಕುಂದಪ್ಪವ್ರು ಇಲ್ಲೇ ಅವ್ರೆ, ನಮ್ಮದು ವರ್ಗ ಅಲ್ಲ, ನಮ್ಮದೇ ಆದಂಥ ಅಸ್ತಿತ್ವ, ಸಂಸ್ಕೃತಿ, ಬೆಡಗು ಪ್ರತಿಯೊಂದೂ ಹೊಂದಿರುವಂಥ ಸಮುದಾಯ. ಸ್ವಾಭಿಮಾನಕ್ಕೆ ಏನು ಕೊರತೆ ಇಲ್ಲ. ನಮ್ಗೆ ಹೆಚ್ಚಿಗೆ ಸ್ವಾಭಿಮಾನಕ್ಕೆ ಬಿದ್ದೇ ನಾವು ಕಟ್ಟು ಬಿದ್ದು ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗಲ್ಲ, ಇನ್ನೊಬ್ಬರು ಕಾಲುಗಳಿಗೆ ನಮಸ್ಕಾರ ಮಾಡಲ್ಲ. ಇತ್ತೀಚೆಗೆ ಆ ಸಾಲಗಾರ ಆಗುವಂಥ ಪದ್ಧತಿಗಳು ಬೆಳ್ಕೊಂಬಂದಿದ್ದ. ಮುಂಚೆ ನಾವು ಯಾರು ಇನ್ನೊಬ್ಬರಿಗೆ ಹತ್ರ ಕೈ ಒಡ್ತಿರ್ಲಿಲ್ಲ ಸಾಲಕ್ಕೆ. ಅದನ್ನು ತಪ್ಪಿ ನಮ್ಮ ಉತ್ಪಾದನೆ ನಾವೇ ಮಾಡಿಕೊಂಡು ಇಲ್ಲಿ ಕೂತಿರೋಂಥ ಎಲ್ಲರ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಇದೆ, ಬುದ್ಧಿಶಕ್ತಿ ಚೆನ್ನಾಗಿದೆ. ನಮ್ಮ ಪಾಡಿ ನಾವು ನಮ್ಮ ಸ್ವಂತ ವ್ಯವಹಾರಗಳು, ಕೃಷಿನೋ ಉದ್ಯೋಗಗಳೋ ಮಾಡ್ಕೊಂಡು ನಾವಿದ್ದೀವಿ. ರಾಜಕೀಯವಾಗಿ ಒಂದು ಎರಡು ಮೆಟ್ಲು ಹತ್ತಬೇಕು ನಾವು. ಒಂದು 15ರಿಂದ 16 ತಾಲೂಕುಗಳಲ್ಲಿ ಅದು ಮುಂದಕ್ಕೆ ಆಗ್ತವೆ. ಮೊದಲು ನಾವು ಸದೃಢರಾಗಬೇಕು, ಸಬಲರಾಗಬೇಕು. ಅದಕ್ಕೆ ಶಕ್ತಿಯನ್ನು ಒಳ್ಳೆ ಶಿಕ್ಷಣ, ಒಳ್ಳೆ ನಮಗೆ ಉತ್ಪಾದನೆ ಒಂದು ಆದರೆ ನಮಗೆ ಒಂದು ಆತ್ಮಶಕ್ತಿ ಸಿಗ್ತದೆ, ಆತ್ಮಸ್ಥೈರ್ಯ ನಮಗೆ ಸಿಗ್ತದೆ. ಅದು ನಿಮ್ಗಳಿಂದ ಸಾಧ್ಯ. ಮುಂದಿನ ಸಲ ಬರಬೇಕಾದ್ರೆ ಲಕ್ಷ್ಮೀ ದೇವರು ದಿನಾ ಪೂಜೆ ಮಾಡ್ತೀರ, ನೀವುಗಳು ಒಳ್ಳೊಳ್ಳೆ ಗರಿ ಗರಿ ಡ್ರೆಸ್ ಹಾಕೊಂಬರೋದು ಕಲ್ತ್ಕೊಳ್ರಿ. ನೀವು ಹೆಂಗೆ ಬರ್ಬೇಕಿಲ್ಲ, ನಾವು ಬಂದು ನೋಡಿದಾಗ ನಿಮ್ಮನ್ನು ಓ ಲಕ್ಷ್ಮೀ ದೇವಿ.
ಸಮಾಜದ, ನಮ್ಮ ತಾಲೂಕಿನ ಸಮಾಜದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆ ಇಡ್ತಾ ಇದ್ದೀರಾ ಅಂತ ನಾನಾದರೂ ಇವತ್ತು ಭಾವನೆ ಮಾಡ್ಕೊಳ್ತೀನಿ. ಏನು ಇವತ್ತು ತಾವುಗಳೆಲ್ಲ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಸಮಾಜನ ಎಬ್ಬರಿಸ ಅಂತ ಕೆಲಸ ನಾವು ಮಾಡ್ತೀವಿ, ಅವ್ರಿಗೆ ಅರಿವನ್ನು ಮೂಡಿಸೋ ಅಂಥದ್ದು ಮಾಡ್ತೀವಿ ಅಂತ ತಾವೇನೋ ಒಂದು ಟ್ರಸ್ಟನ್ನು ಮಾಡಿಕೊಂಡು ಅದ್ರ ಮುಖಾಂತರ ಇವತ್ತು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ ಅದನ್ನು ಕೊಡೋದ್ರ ಮುಖಾಂತರ ನಮ್ಮ ಸಮಾಜನ ಇವತ್ತು ತಿದ್ದಿ ಬುದ್ಧಿ ಹೇಳ ಅಂತ ಕೆಲಸ ಮಾಡ್ತೀವಿ ಅಂತ ಹೊರಟಿದ್ದೀರಾ. ತಮಗೆಲ್ಲರಿಗೂ ಸಹ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಹ ತಿಳಿಸ್ತಾ, ಅದ್ರ ಜೊತೆಲೇನೆ ನಾವು ಏನೇ ಒಂದು ಇವಾಗ ಅಲಪ್ನವ್ರು ಹೇಳ್ತಾ ಇದ್ರು, ಎಲ್ಲರ ಮುಖದಲ್ಲೂ ಸ್ವಲ್ಪ ಕಳೆ ಇಲ್ಲ, ಗರಿ ಗರಿ ಬಟ್ಟೆ ಇಲ್ಲ ಅಂತ ಒಂದು ಹಳ್ಳಿಗಳ ಕಡೆ ಬಡತನ ಬಡತನ ಈ ಹಳ್ಳಿಗಳ ಕಡೆ ಗಾದೆ ಹೇಳ್ತಾರೆ, ನಿನಗೆ ನಾಲ್ಕು ಏನನ್ನ ಸ್ವಲ್ಪ ಚೆನ್ನಾಗಿ ಖುಷಿ ಖುಷಿಯಾಗಿದ್ರೆ, ಗೆಲುವಾಗಿದ್ರೆ, ಮಾತಾಡಿದ್ರೆ, ಓ ನಿನಗೆ ನಾಲ್ಕು ಮೂಲೆ ಸರಿಯಾಗೈತೆ ಬಿಡಪ್ಪ ಅಂತಾರೆ. ಅಂದರೆ ಎಲ್ಲ ಆರ್ಥಿಕವಾಗಿ ಎಲ್ಲಾದ್ರೂ ನೀನು ಸದೃಢವಾಗಿದ್ದೀಯಾ ಅಂತ ಅರ್ಥ. ಅಲ್ಲಿಗೆ ನಾಲ್ಕು ಮೂಲೆ ಕರೆಕ್ಟ್ ಆಗೈತೆ ಅಂತಂದರೆ. ಹಂಗೆ ರೈತರುಗಳು ಇವತ್ತು ರೈತರ ಪರಿಸ್ಥಿತಿ ಏನಾಗೈತೆ ಅಂತಂದರೆ, ಅವರು ಗಾದೆ ಹೇಳ್ತಾರಲ್ಲ, ವ್ಯವಸಾಯ ಮನ್ಮಕ್ಕಳು ಸಹಾಯ ಅಂತಂದು, ಅದರಿಂದ ಆದಾಯ ಕಡಿಮೆನೇ ಇವತ್ತು. ಆದ್ರೂ ವ್ಯವಸಾಯ ಯಾರು ಬಿಡ್ತಾ ಇಲ್ಲ. ಏನು ಕುಲಕಸ್ಬದು ಮಾಡಲೇಬೇಕದನ್ನು. ಇವತ್ತು ಸರ್ಕಾರಗಳು ಎಷ್ಟೇ ಕೊಟ್ಟರು ಕಡಿಮೆ ರೈತರುಗಳಿಗೆ. ಈ ಬೇಜಾನು ಅದು ಇದು ಎಲ್ಲ ಸಬ್ಸಿಡಿಗಳು ಇದು ಬೇಜಾನು ಏನೇನೋ ಕೊಡ್ತಾ ಇದ್ದಾರೆ. ಅದನ್ನು ಅವರು ರೈತರುಗಳಿಗೋಸ್ಕರ ಯಾರ್ಯಾರಿಗೋ ಕೊಡೋ ಬದಲು ಈ ದೇಶಕ್ಕೆ ಅನ್ನ ಹಾಕ ಅಂತ ರೈತ, ಆ ರೈತಂಗೆ ಏನೇನು ಕೊಟ್ಟರು ಕಡಿಮೆನೇ. ಇವತ್ತು ಒಂದು ಬೆಳೆ ಬೆಳಿಬೇಕಾದ್ರೆ ನಾನು ಕಣ್ಮುಂದೆ ಇವತ್ತು ನೋಡ್ತಾ ಇದ್ದೀವಿ, ಯಾವುದೋ ಒಂದು ಜಮೀನು 2 ಎಕರೆನೋ 3 ಎಕರೆನೋ 5 ಎಕರೆನೋ ಇದ್ದರೆ ಆ ಜಮೀನನ್ನ ಮಳೆ ಬಂದ ತಕ್ಷಣ ಅದನ್ನು ಗೈಮೆ ಮಾಡಿಸಿ, ಉಳುಮೆ ಮಾಡಿಸಿ, ಅದಕ್ಕೆ ಬೀಜ ಹಾಕಿ ಕಳೆ ಕಿತ್ತು ಅದನ್ನು ಬಂದಿದ್ದನ್ನು ಹಾರ್ವೆಸ್ಟ್ ಮಾಡಿ ಅದನ್ನು ಕಟಾವು ಮಾಡ್ಕೊಂಡು ಮನೆಗೆ ಬಂದು ಅದನ್ನು ಲೆಕ್ಕ ಮಾಡಿದ್ರೆ ಮುಂದಿನ ಸಾರಿ ಯಾವುದೇ ಕಾರಣಕ್ಕೂ ರೈತ ವ್ಯವಸಾಯ ಮಾಡೋಕ್ಕೆ ಹೋಗೋಕ್ಕಾಗಲ್ಲ, ಅನುಕೂಲ ಆಗಲ್ಲ. ಇವತ್ತು ಏನೋ ಮನೆಯೊಳಗೆ ಸ್ವಲ್ಪ ಹೆಚ್ಚಿಗೆ ಅವರು ಸಂಸಾರ ದೊಡ್ಡದಾಗಿದ್ದು ಹೆಚ್ಚಿಗೆ ಇದ್ರೆ ಮಾತ್ರ ಇವತ್ತು ವ್ಯವಸಾಯ ಮಾಡ್ಬೋದೇ ಬಿಟ್ಟರೆ ಕೂಲಿ ಕರೆದು ಬಿಟ್ಟು ವ್ಯವಸಾಯ ಮಾಡೋಕ್ಕಾಗಲ್ಲ. ದಿವಸ ಬೆಳಗ್ಗೆ ಎದ್ರೆ ಅನುಭವಿಸ್ತಾ ಇದ್ದೀನಿ ನಾನು. 600 ರೂಪಾಯಿ ಗಂಡಾಳು ಅವ್ರು ಬರ್ತಾರೆ, 9 ಗಂಟೆಗೆ ಬರ್ತಾರೆ, 400 ರೂಪಾಯಿ ಹೆಣ್ಣಾಳು ಏನು ಮಾಡಿಸ್ತೀರಾ ಹೇಳಿ, ಏನು ಮಾಡಿಸ್ತೀರಾ ಹೇಳಿ ಅದನ್ನು. ನಾನು ಚಿಕ್ಕ ಹುಡುಗ ಇದ್ದಾಗ 1.5 ರೂಪಾಯಿ ಹೆಣ್ಣಾಳು ಕೊಡ್ತಾ ಇದ್ವಿ, 2 ರೂಪಾಯಿ ಗಂಡಾಳು ಕೊಡ್ತಾ ಇದ್ವಿ. ಅವತ್ತು 150 ರೂಪಾಯಿ 200 ರೂಪಾಯಿ ಇತ್ತು ಒಂದು ಮೂಟೆ ರಾಗಿ. ಇವತ್ತು ಒಂದು ಮೂಟೆ ರಾಗಿ, ಒಂದು ಕ್ವಿಂಟಲ್ ರಾಗಿ ಎಷ್ಟಿದೆ, ಆ ಕೂಲಿಯವ್ರ ಬೆಲೆ ಎಲ್ಲಿಗಿದೆ ಅಂತಂದರೆ ಎಷ್ಟು ಪರ್ಸೆಂಟು, 1000 ಪರ್ಸೆಂಟ್ಗಳು ಹೆಚ್ಚಿಗೆ ಆಗೈತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ರೈತರ ಕತೆ, ವ್ಯವಸಾಯಸ್ಥರ ಕತೆ ಏನಾಗಿದೆ ಅಂದರೆ, ಯಾರ್ದು ಹೆಚ್ಚಿಗೆ ಜಮೀನು ಜಾಸ್ತಿ ಆಯಿತೋ ಅವ್ರು ಹೆಚ್ಚಿಗೆ ಸಾಲಗಾರರು ಅನ್ನೋ ಮಟ್ಟಕ್ಕಾಗೈತೆ. ನಮ್ಮ ಹತ್ರ ಹೇಳ್ಕೋಬೋದು, ನಮ್ದು 25 ಎಕರೆ ಐತೆ, 10 ಎಕರೆ ಐತೆ, 5 ಬೋರ್ ಐತೆ, 10 ಬೋರ್ ಐತೆ ಅಂತ. ಆದ್ರೆ ಆ ಕಷ್ಟ ಅವ್ರಿಗೆ, ಆ ರೈತಂಗೆ ಏನೇನೋ ಗೊತ್ತು, ಅದನ್ನು ಇಟ್ಕೊಂಡಿರೋ ಅಂಥವ್ರಿಗೆ. ಇದರಿಂದ ಪಾಪ ಇವತ್ತು ರೈತರು ಮುಖದಲ್ಲಿ ನಗು ಮುಖ ಬರಬೇಕು ಅಂದರೆ ಚೆನ್ನಾಗಿ ಮಳೆ ಸುರಿಬೇಕು, ಒಳ್ಳೆ ಬೆಳೆ ಆಗಬೇಕು, ಆ ಬೆಳೆ ಆದಂಥದಕ್ಕೂ ಸಹ ಒಳ್ಳೆ ಬೆಲೆ ಸಿಗಬೇಕು. ಆಗ ಮಾತ್ರ ರೈತರ ಮುಖದಲ್ಲಿ ಮಂದಹಾಸ ಕಾಣುತ್ತೆ, ಜೊತೆಗೆ ನಗುಮುಖ ಬರುತ್ತೆ. ಬಿಟ್ಟರೆ ಇಲ್ಲ ಅಂತಂದ್ರೆ ರೈತರಲ್ಲಿ ನಗುಮುಖ ನಾವು ಕಾಣಕ್ಕೆ ಸಾಧ್ಯನೇ ಇಲ್ಲ. ಏನಿವತ್ತು ದೇಶಕ್ಕೆ ಅನ್ನ ಹಾಕ ಅಂತ ರೈತ ಬೆಳೆ ಬೆಳೀತಾರೆ, ಇವತ್ತು ಅವ್ರಿಗೆ ಸರ್ಕಾರಗಳು ಆ ಇಂತಿಂಥ ಬೆಳೆ ಬೆಳೆಯೋದಕ್ಕೆ ಇಷ್ಟಿಷ್ಟು ಸಬ್ಸಿಡಿ ಅಂತ ಕೊಡಬೇಕು. ಕೊಟ್ಟರು ಏನು ತಪ್ಪಾಗಲ್ಲ, ಕೊಟ್ಟರು ಅದು ಕಡಿಮೆನೇ ಅಂತ ಹೇಳ್ಕೊಬೋದು ನಾವು. ಇನ್ನು ಮುಂದಿನ ದಿವಸಗಳಲ್ಲಿ ನೋಡ್ಬೇಕು ನಾವು.
ಮುಂದಿನ ದಿವಸಗಳಲ್ಲಿ ಏನೋ ಆ ಕಡೆ ಕೆಲವು ಭಾಗದಲ್ಲಿ ಡ್ಯಾಮ್ಗಳು ಅವು ಇವು ಎಲ್ಲ ಬಂದವೆ. ಆ ಬಂದಿರೋದ್ರಿಂದ ಅಲ್ಲಿ ಸ್ವಲ್ಪ ಇಷ್ಟ ಅಷ್ಟ ಭತ್ತ ಗಿತ್ತ ಅದು ಇದು ಎಲ್ಲ ಬೆಳೀತಾರೆ. ಆ ಬೆಳೆದಂಥದ್ದು ಅಲ್ಲಿಂದ ಏನು ಅಕ್ಕಿ ಪಕ್ಕಿ ಬರ್ಬೋದೇ ಬಿಟ್ಟರೆ ಈ ಬೇರೆ ನಮ್ಮ ಕಡೆ ನಮಗೆ ಯಾವ ಡ್ಯಾಮು ಇಲ್ಲ, ನೀರು ಇಲ್ಲ, ಏನೂ ಇಲ್ಲ. ಅದು ಹಿಂದಿನಿಂದನೂ ಹಂಗೆ ಬಂದ್ಬಿಟ್ಟೈತೆ. ಇಲ್ಲೇನು ಯಾರು ಹೇಳೋರಿಲ್ಲ, ಅದು ಕೇಳೋರು ಇಲ್ಲ. ಯಾರಿಗೂ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ. ಅವ್ರೇನು ಇಲ್ಲಿ ಮಾಡಬೇಕು, ಇಲ್ಲಿ ನಮ್ಮ ಜನ ನಾನು ಇಲ್ಲಿ ಹುಟ್ಟಿದ್ದೀನಿ, ಇಲ್ಲಿ ಬೆಳೆದಿದ್ದೀನಿ, ಈ ತಾಲೂಕಿಗೆ ಏನಾರ ಕೊಡುಗೆ ಕೊಡಬೇಕು ಅಂತ ಯಾವುದೂ ಇಲ್ಲ. ಏನೋ ಬರಬೇಕು, ಅವ್ರ ಕೆಲಸ ಬಂದು ಅವ್ರ ಕೆಲಸಗಳನ್ನ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ, ನಾವು ಅವ್ರಿಗೇನೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ. ಅವ್ರಿಗೆ ನಾವು ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ಆ ಕೆಲಸ ಆಗ್ತಿರ್ಲಿಲ್ಲ. ಅವ್ರಿಗೆ ನಾವು ಅಡ್ಜಸ್ಟ್ ಆಗಿರೋದ್ರಿಂದ ಆ ಕೆಲಸ ಹಂಗೆ ನಡ್ಕೊಂಡು ಹೋಗ್ತಾನೆ ಐತಿ. ಯಾಕೆಂದ್ರೆ ಇದೇನೋ ಪಿಡುಗು ಇದೇ ಇರಲ್ಲ, ಚುನಾವಣೆ ಪನಾವಣೆಗಳು ಬಂದಾಗ ದುಡ್ಡು ಕಾಸು ಐತಲ್ಲ, ನಮ್ಮ ತಾಲೂಕಲ್ಲಿ ಯಾರೂ ಆ ಮಟ್ಟಕ್ಕೆ ದುಡ್ಡಿರೋರಿಲ್ಲ. ಆ ಚುನಾವಣೆಗಳು ಇವತ್ತಿನ ಮಟ್ಟಕ್ಕೆ ಚುನಾವಣೆಗಳು ಮಾಡೋ ಅಂಥವ್ರು ನಮ್ಮಲ್ಲಿ ಆರ್ಥಿಕವಾದಂಥ ಶಕ್ತಿ ಇರೋ ಅಂಥವ್ರು ತುಂಬ ಕಡಿಮೆ ಜನ. ಮಾಡ್ಬೋದು, ಚುನಾವಣೆ ಮಾಡ್ಬೋದು, ಎಲೆಕ್ಷನ್ ಮಾಡೋಣ ನಾವು, ಆದರೆ ಚುನಾವಣೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದೇ ಬಿಟ್ಟರೆ ಅತಿ ಯಥೇಚ್ಛವಾಗಿ ಮಾಡಬೇಕು ಅನ್ನೋದಾದಾಗ ನಮ್ಮ ತಾಲೂಕಿನಲ್ಲಿ ಭಾಳ ಕಷ್ಟ. ಆ ಚುನಾವಣೆ ಬಂದಾಗ ಅವ್ರೇನೋ ಸ್ವಲ್ಪ ನಾವೇನೋ ಬೆಳೆ ಬೆಳೆದಂಗೆ ಮಳೆ ಬಂದಾಗ ಏನೋ ಬಿತ್ತನೆ ಮಾಡ್ತಿದ್ದೀವಿ ಅನ್ನೋ ಸಣ್ಣ ರೀತಿಲಿ ಚುನಾವಣೆ ಬಂದಾಗ ಏನೋ ಮಾಡ್ತಾರೆ, ಏನೋ ಮಾಡ್ಕೊಂಡು ಹೊರಟೋಗ್ತಾರೆ. ತಾಲೂಕು ಹಂಗೆ ಇರುತ್ತೆ, ತಾಲೂಕಿನ ಪರಿಸ್ಥಿತಿ ಅದೇನೇನೆ. ಅದರಿಂದ ಇನ್ನು ಮುಂದಿನ ದಿವಸಗಳಲ್ಲೂ ಇವತ್ತೇನು ಕುಂಚಶ್ರೀ ಗೆಳೆಯರು ಬಳಗದವರು ತಾವೆಲ್ಲರೂ ಸಹ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀರಾ. ಆ ಕಾರ್ಯಕ್ರಮನ ಮುಂದಿನ ದಿವಸಗಳಲ್ಲಾದ್ರೂ ಯಶಸ್ವಿ ಆಗಲಿ, ನಿಮಗಳ ಮುಖಾಂತರನಾದ್ರೂ ನಮ್ಮ ಸಮಾಜದ ನಮ್ಮ ಮುಖಂಡರುಗಳಿಗೆ, ನಮ್ಮ ಸಮಾಜದ ಜನಕ್ಕೆ, ಅದ್ರ ಜೊತೆಯಲ್ಲೇ ಬೇರೆ ಬೇರೆ ಸಮಾಜದ ಜನಗಳಿಗೂ ಒಂದು ಅವ್ರಿಗೆ ಅವೇರ್ನೆಸ್ಸನ್ನು ತಂದು ಒಂದು ನಮ್ಮ ತಾಲೂಕು, ಯಾಕೆಂದ್ರೆ ನಮಗಿದ್ದೇ ಇರ್ತಿಲ್ಲ. ಫಸ್ಟು ನಮಗೆ ನಮ್ಮ ಹುಟ್ಟೂರು ಅಂತ ಬರುತ್ತೆ, ಆಮೇಲೆ ನಮ್ಮ ಪಂಚಾಯಿತಿ, ಆಮೇಲೆ ನಮ್ಮ ಹೋಬಳಿ, ಆಮೇಲೆ ನಮ್ಮ ತಾಲೂಕು, ಆಮೇಲೆ ನಮ್ಮ ಜಿಲ್ಲೆ, ಆಮೇಲೆ ರಾಜ್ಯ, ಆಮೇಲೆ ದೇಶ. ಅಂದ್ರೆ ನಮ್ಮದು ಅನ್ನೋದು ಸ್ವಂತಿಕೆ ಅನ್ನೋದು ಇರಲೇಬೇಕು. ಅದಕ್ಕೋಸ್ಕರ ತಮ್ಮಗಳ ಮುಖಾಂತರನಾದರೂ ನಮ್ಮ ತಾಲೂಕಲ್ಲಿ ಒಂದು ಸ್ವಲ್ಪ ಅವೇರ್ನೆಸ್ ಮೂಡಿಸೋ ಅಂಥದ್ದು ಆಗಬೇಕು. ಯಾಕೆಂದರೆ ನಮ್ಮ ಸಮಾಜದವ್ರು ಯಾರನ್ನ ಇದ್ದರೆ ಆ ಸಮಾಜಕ್ಕೆ ಅನುಕೂಲ ಆಗತ್ತೆ. ಇಲ್ಲಿ ಜಾಸ್ತಿ ಹೆಚ್ಚಿನದಾಗಿ ಸಮಾಜದ ಬಂಧುಗಳೇ ಇದ್ದೀರಾ.
ಇವತ್ತು ಮತ್ತು ನಾಳೆ ಆಂಧ್ರದ ವಿಜಯವಾಡದಲ್ಲಿ ರಾಷ್ಟ್ರೀಯ ಮಟ್ಟದ ಸಂತ ಪರಿಷತ್ನ ಒಂದು ಸೆಮಿನಾರ್ ಇದೆ. ಹಾಗಾಗಿ ಜಿಲ್ಲೆಯಿಂದ ಇಬ್ಬರು ಮೂರು ಜನ ಸ್ವಾಮೀಜಿಗಳು ಆಯ್ಕೆ ಆಗಿರೋದ್ರಿಂದ ನನ್ನನ್ನು ಕೂಡ ವಿಶೇಷವಾಗಿ ಆಹ್ವಾನ ಮಾಡಿರೋದ್ರಿಂದ ನಾನು ಹೋಗುವಂಥ ಅನಿವಾರ್ಯ ಇದೆ. ನನಗೆ 4 ಗಂಟೆಗೆ ಫ್ಲೈಟ್ ಇದೆ. ನನಗೆ ಇಲ್ಲಿಂದ ನಾನು ಗೂಗಲ್ ನೋಡಿದೆ, ನಮ್ಮನ್ನೆಲ್ಲ ಕೆಡಿಸಿದ ಮೊಬೈಲ್ಗಳೇ. ಹಾಗಾಗಿ ಗೂಗಲ್ ನೋಡಿದೆ ಅದೊಂದು 3.25 ಗಂಟೆ ತೋರಿಸ್ತಾ ಇತ್ತು. ಹಾಗಾಗಿ ನಾನು ಮೈಸೂರು ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳಿಗೆ 1 ಗಂಟೆಗೆ ನಾನು ಮಠಕ್ಕೊಂದು ಟೈಮ್ ಕೊಟ್ಟಿದ್ದೆ. ನಾನು ಸ್ವಲ್ಪ ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು. ಅದರಲ್ಲೊಂದು 10 ನಿಮಿಷ ನಾನು ಮೀಟಿಂಗ್ ಮುಗಿಸ್ಕೊಂಡು ಹೋಗೋದ್ರಿಂದ ವೇದಿಕೆ ಮೇಲಿರುವಂಥವ್ರು ಮತ್ತು ಮುಂಭಾಗದಲ್ಲಿರೋರು ಯಾರು ಕೂಡ ಅನ್ಯತಾ ಭಾವಿಸುವಂಥದ್ದು ಬೇಡ. ಜೊತೆಗೆ ಕಾರ್ಯಕ್ರಮ ಮುಗಿಯೋವರೆಗೂ ನೀವು ಯಾರು ಕೂಡ ಹೋಗೋದು ಬೇಡ, ನನ್ನನ್ನು ಯಾರು ಕಳ್ಸೋಕ್ಕೂ ಬರೋದು ಬೇಡ, ನಾನು ಹೋಗ್ತೀನಿ, ದಾರಿ ಗೊತ್ತಿದೆ. ಆಮೇಲೆ ನನ್ನ ನೆಪ ಇಟ್ಕೊಂಡು ಮತ್ತೆ ಒಬ್ಬೊಬ್ಬರೇ ಆಚೆಗೆ ಹೋಗುವಂಥ ಪರಿಸ್ಥಿತಿ ಆಗೋದು ಬೇಡ.
ಇವತ್ತು ಸಂಘವನ್ನು ಮಾಡ್ಕೊಳ್ತೀವಿ ಅಂತ ಬಂದಾಗ ನಾನು ಒಂದು 3 ಗಂಟೆ ಚರ್ಚೆ ಮಾಡಿದಾಗ ನಾವೆಲ್ಲ ವಿಸಿಟಿಂಗ್ ಕಾರ್ಡ್ಗೋಸ್ಕರ ಅಥವಾ ಯಾವುದೋ ಒಂದು ಬ್ರ್ಯಾಂಡಿಗೋಸ್ಕರ ಸಂಘಗಳನ್ನು ಮಾಡ್ಕೊಳ್ಬೇಡಿ ಅಂತೇಳಿ ನಾನು ಒಲ್ಲದ ಮನಸ್ಸಿಂದ ನಾನು ಅವ್ರಿಗೆ ಸಾಕಷ್ಟು ಬುದ್ಧಿ ಮಾತುಗಳನ್ನು ಕೂಡ ಹೇಳಿದೆ. ಎಲ್ಲೋ ಒಂದು ಕಡೆ ಹೇಳಿದ ಮೇಲೂ ಕೂಡ ಎಲ್ಲರೂ ಎಲ್ಲ ದೃಷ್ಟಿಲಿ ನೋಡೋದು ಬೇಡ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತೇಳಿ ಆಯಿತು ನಾನೇ ಬರ್ತೀನಿ ನಿಮ್ಮ ಜೊತೆ, ನಾನು ಇರ್ತೀನಿ ಅಂತೇಳಿ ಕಳೆದ ವರ್ಷ ಅದನ್ನು ವಿದ್ಯುಕ್ತವಾಗಿ ಅದನ್ನು ರಿಜಿಸ್ಟ್ರೇಷನ್ ಕೂಡ ಆಯಿತು. ಅದರೊಂದು ಪ್ರಾಸ್ತಾವಿಕ ಒಂದು ಕಾರ್ಯಕ್ರಮಗಳನ್ನು ಕೂಡ ಆಗಬೇಕು ಅನ್ನುವಂಥದ್ದನ್ನು ಇವತ್ತೇನು ರವೀಶ್ ಅವರೆಲ್ಲ ಮುಕ್ತವಾಗಿ ಮಾತಾಡಿದ್ದಾರೆ. ಸಂಘದ ಧ್ಯೇಯೋದ್ದೇಶಗಳು ಏನಿರಬೇಕು, ಏನಾಗಬೇಕು ಅನ್ನುವಂಥದ್ದನ್ನು ಬಹುಶಃ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸಂಘದ ಅಧ್ಯಕ್ಷರಿಗೆ ಹೇಳುವಂಥದ್ದು, ನಮ್ಮ ಅಧಿಕಾರಿಗಳು ಕಾಲ್ಪನಿಕ, ಅವು ನಾವು ಬಿಟ್ಟೋದಂಥ ಕೆಲಸ ಕಾರ್ಯಗಳಷ್ಟೇ ನಮ್ಮ ಕಣ್ಮುಂದೆ ಉಳಿಯೋ ದೃಷ್ಟಿಯಿಂದ ನನ್ನ ಹೆಸರು ಹಾಕಿಲ್ಲ, ನನ್ನನ್ನು ಕರೆದಿಲ್ಲ, ನನ್ನ ಫೋಟೋ ಇಲ್ಲ ಅನ್ನುವಂಥದ್ರ ಮಧ್ಯದಲ್ಲಿ ನಾವು ಬದುಕೋದು ಎಷ್ಟು ಮಟ್ಟಿಗೆ ಕಷ್ಟ ಅನ್ನುವಂಥ ಸನ್ನಿವೇಶದಲ್ಲೂ ಕೂಡ ಸಮಾನ ಮನಸ್ಕರು ಕೂಡ ಸೇರಿ ಇವತ್ತು ಮಧುಗಿರಿ ತಾಲೂಕಲ್ಲಿ ಕುಂಚಶ್ರೀ ಗಿರಿಬಳಗ ಅನ್ನುವಂಥ ಒಂದು ತಂಡವನ್ನು ಕಟ್ಕೊಂಡು ಶ್ರದ್ಧಾ ಧಾರ್ಮಿಕ ಕೇಂದ್ರಗಳ ಬದಲಾವಣೆ ತರುವಂಥ ಒಂದು ಸಣ್ಣ ಪ್ರಯತ್ನಕ್ಕೆ ಇವತ್ತು ಲಕ್ಷ್ಮೀ ದೇವಸ್ಥಾನದಲ್ಲಿ ಆ ಚಾಲನೆ ದೊರಕಿರುವಂಥದ್ದು ಅತ್ಯಂತ ಸಂತಸದ ವಿಚಾರ ಅಂತೇಳಿ ನಾನಾದರೂ ಕೂಡ ಭಾವಿಸಿ ಇವತ್ತು ಅನೇಕರು ಪ್ರಸ್ತಾವನೆಗಳನ್ನು ಮಾಡ್ತಾಯಿದ್ರು. ಇವತ್ತು ಸ್ವಾತಂತ್ರ್ಯ ಬಂದು 75-80 ವರ್ಷಗಳು ಕಳೆದರೂ ಕೂಡ ಇನ್ನು ಅನೇಕ ತಳಮಟ್ಟದ ಸಮುದಾಯಗಳು ಕೂಡ ಶೋಷಣೆಗೆ ಒಳಪಟ್ಟಿದ್ದಾವೆ. ಎಲ್ಲ ಸಮುದಾಯಗಳ ಮಧ್ಯದಲ್ಲೂ ಕೂಡ ಈ ಕುಂಚಿಟಿಗ ಸಮಾಜನೂ ಕೂಡ ಒಂದಿದೆ. ಸುಮಾರು 1,500-2,000 ವರ್ಷಗಳ ಇತಿಹಾಸ ಅನ್ನುವಂಥದ್ದನ್ನು ಕತೆಗಳಲ್ಲಿ, ಪದ್ಯಗಳಲ್ಲಿ, ಶಾಸನಗಳಿದ್ದಾವೆ, ಬಂಡೆ ಮೇಲೆ ಬರೆದಿದ್ದಾರೆ ಅಂತ ನಾವು ಹೇಳಿದ್ರು ಕೂಡ ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕೂಡ ಈ ಸಮಾಜ ವಂಚಿತವಾಗಿದೆ. ಹಿಂದೆ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, 2-3 ಜನ MLCಗಳಿರ್ತಾಯಿದ್ರು, 3-4 ಜನ MPಗಳಿರ್ತಾಯಿದ್ರು, ಕನಿಷ್ಠ ಪಕ್ಷ 10 ಜನ ರಾಜಕೀಯವಾಗಿ ಇವತ್ತು ಕುಂಚಿಟಿಗ ಸಮಾಜ ಆಳ್ವಿಕೆಯನ್ನು ಮಾಡುವಂಥದ್ದು ನಾವು ನೋಡ್ತಾ ಇದ್ವಿ. ಬರ್ತಾ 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 1-2ಕ್ಕೆ ಬಂದು ನಿಂತಿದೆ. ಬರುವಂಥ ದಿನಗಳಲ್ಲಿ ಏನೊಂದು 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಕುಂಚಿಟಿಗರು ಪ್ರತಿನಿಧಿಸುವಂಥ ಅವಕಾಶಗಳಿದೆ. 3 ಪಕ್ಷಗಳಲ್ಲಿ ಯಾವುದೇ ಪಕ್ಷಗಳಿರ್ಬೋದು, ಎಲ್ಲಿ ಕುಂಚಿಟಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅವರಿಗೆ ಅಲ್ಲಿ ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನು ನಾನು ಸರ್ಕಾರ ಮತ್ತು ಆಯಾ ಪ್ರತಿನಿಧಿಗಳಿಗೆ ನಾವು ಯಾವತ್ತೂ ಕೂಡ ಒಂದು ಕೂಗು ಧ್ವನಿಯಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೊಂಡವಾಡಿ ಚಂದ್ರಶೇಖರ್ ಅವರು ಹೇಳಿದಾಗೆ ಬಹುತೇಕ ಕಳೆದ ಬಾರಿ ಕೂಡ ಸನ್ಮಾನ್ಯ ಮುರಳೀಧರ ಹಾಲಪ್ಪನವರು ಕೂಡ ಸಾಕಷ್ಟು ಬಾರಿ ಅವಕಾಶಗಳಿತ್ತು. ಇನ್ನೇನು ಕಡೆಗೆ ನಿಮ್ಗೇನೋ ಮಾಡ್ತೀವಿ ಏನೋ ಮಾಡ್ತೀವಿ ಅಂತ ಮಾಡಲಿಲ್ಲ. ಬರುವಂಥ ದಿನಗಳಲ್ಲಾದರೂ ಕೂಡ ಅವಕಾಶಗಳು ಸಿಕ್ಕಿದ್ರೆ ಮುರಳೀಧರ ಹಾಲಪ್ಪರಿಗೂ ಸಿಗಲಿ, ಕೊಂಡವಾಡಿ ಚಂದ್ರಶೇಖರ್ ಇನ್ನೂ 10 ಜನ ನಮ್ಮಲ್ಲಿ ಶಾಸಕರಾಗಿ ಬರಲಿ ಅನ್ನುವಂಥದ್ದನ್ನು ನನ್ನ ವೈಯಕ್ತಿಕ ಮತ್ತು ಸಮಾಜದ ಒತ್ತಾಸೆಯನ್ನು ಕೂಡ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ರಾಜಕೀಯ.